SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆಸಲು ಅನುಮತಿ ನೀಡಿರುವುದನ್ನು ಖಂಡಿಸಿ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪ ಮುಂದಾಳತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಪ್ರತಿಭಟನೆ ನಡೆಸಿದರು. ಶಿಡ್ಲಘಟ್ಟ ನಗರದ ಇಂದಿರಾ ಕ್ಯಾಂಟೀನ್ ಬಳಿಯಿಂದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಮುಂದಾಳತ್ವ ವಹಿಸಿದ್ದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ರಾಜ್ಯಪಾಲರ ಈ ನಡೆ ಅಸಂವಿಧಾನಿಕ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾರಕ ನಡೆ. ಈ ಹಿಂದೆ ವಿವಿಧ ಪಕ್ಷಗಳ ಅನೇಕ ನಾಯಕರು ಬಹುದೊಡ್ಡ ಅಕ್ರಮದಲ್ಲಿ ಭಾಗಿಯಾಗಿ ಸರ್ಕಾರ ಹಾಗೂ ರಾಜ್ಯಕ್ಕೆ ಆರ್ಥಿಕ, ಸಾಮಾಜಿಕ ನಷ್ಟ ಉಂಟು ಮಾಡಿದ್ದಾರೆ. ಅಂತಹವರನ್ನು ತನಿಖೆಗೆ ಒಳಪಡಿಸುವುದನ್ನು ಬಿಟ್ಟು ಕೇವಲ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಿಗೆ ಮುಡಾ ನಿವೇಶನ ನೋಂದಣಿ ಮಾಡಿಕೊಂಡಿರುವುದನ್ನು ಮುಂದಿಟ್ಟುಕೊಂಡು ರಾಜ್ಯದ ಒಬ್ಬ ಅಹಿಂದ ಮುಖ್ಯಮಂತ್ರಿಯನ್ನು ತನಿಖೆಗೆ ಅನುಮತಿ ನೀಡಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರ ಬೆಳವಣಿಗೆಗೆ, ಅವರ ಶ್ರೇಯಸ್ಗೆ, ರಾಜ್ಯದ ಶ್ರೇಯಸ್ಗೆ ಗ್ಯಾರಂಟಿ ಕಾರ್ಯಕ್ರಮಗಳು ಎಲ್ಲನೂ ಸಹ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರ ಒಂದು ಏನು ನಡೆ ಏನಿದೆ ಅದು ಬಹಳಷ್ಟು ಖಂಡನೀಯ. ಏನು ಖಾಸಗಿಯವರು ದೂರು ಕೊಡ್ತಾರೆ ತಮಗೆ, ರಾಜ್ಯಪಾಲರಿಗೆ ಮೂಡ ವಿಚಾರದಲ್ಲಿ ಹಗರಣ ಆಗಿದೆ, ಒಂದಷ್ಟು ಸೈಟ್ಗಳು ಮುಖ್ಯಮಂತ್ರಿಗಳ ಒಂದು ಶ್ರೀಮತಿಯವರ ಹೆಸರಿಗೆ ಆಗಿದೆ ಅನ್ನೋ ವಿಚಾರ ತಮ್ಮ ಗಮನ ತಂದ ಕೂಡಲೇ ಸುಮಾರು 350-400ಕ್ಕೂ ಹೆಚ್ಚು ಪುಟಗಳನ್ನ ಅದು ಓದಬೇಕಾದ್ರೆ 8-10 ದಿನ ಬೇಕಾಗ್ತದೆ. ಅದಕ್ಕೆ ನಾವು ಟೆಕ್ನಿಕಲ್ ಮಾಹಿತಿ ತಗೊಬೇಕನ್ನೋ ಒಂದು 10 ದಿನ ಬೇಕಾಗ್ತದೆ. ಆದ್ರೆ ಈ ಪುಣ್ಯಾತ್ಮ ರಾಜ್ಯಪಾಲರು ನಮ್ಮ ರಾಜ್ಯದಲ್ಲಿ ಮೊದಲನೇ ಪ್ರಜೆಯಾಗಿ ಇಲ್ಲೇನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸಂವಿಧಾನದ ಕಾನೂನು ಚೌಕಟ್ಟಿನಲ್ಲಿ ಅವರು ಅವೆಲ್ಲನೂ ಸಹ ಗಾಳಿಗೆ ತೂರ್ತಾರೆ. ಇವಾಗ ಬೆಳಗ್ಗೆ ದೂರು ಬರ್ತದೆ, ಸಂಜೆಗೆ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ಕೊಟ್ಟು ನೋಟಿಸ್ ಕೊಡುವಂತ ಧೈರ್ಯನ ಅವ್ರು ಮಾಡೇ ಬಿಡ್ತಾರೆ. ಇದು ಸಂವಿಧಾನ ಬಾಹಿರ, ಇದು ಖಂಡನೀಯ. ಯಾಕಂದ್ರೆ ನೀವು ಏನೂ ಸಹ ತನಿಖೆನೂ ಮಾಡದೆ ಅದಕ್ಕೆ ಸಂಬಂಧಪಟ್ಟ ಸರ್ಕಾರಿ ಸ್ವಾಮ್ಯದ ಲೋಕಾಯುಕ್ತ ಇದೆ, ಪೊಲೀಸ್ ಇಲಾಖೆ ಇದೆ, ಇತರೆ ನಿಮ್ಗೆ CID ಇದೆ, ಇವಕ್ಕೆಲ್ಲದಕ್ಕೂ ಸಹ ತಾಕೀತ್ ಮಾಡಿ ಅವರ ವಿಚಾರ ಏನ್ ನಡೆದಿದೆ ಅಲ್ಲಿ ಆ ಹಗರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ ತರಿಸ್ಕೊಳ್ಳುವಂತ ಕೆಲಸ ತಾವು ಮಾಡಬಹುದಿತ್ತು. ಏನೂ ಮಾಡದೆ ಏಕಾಏಕಿ ತಾವು ಶೋಕಾಸ್ ನೋಟಿಸ್ ಕೊಟ್ಟು ಮುಖ್ಯಮಂತ್ರಿಗಳ ವಿರುದ್ಧ ಅವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸಂತ ಕೆಲಸನ ನೀವು ನೇರವಾಗಿ ಮಾಡಿರುವಂತದ್ದು.
ಬಹಳಷ್ಟು
ಕೋಚಿಮುಲ್ ನಿರ್ದೇಶಕರಾದ ಶ್ರೀನಿವಾಸರಾಮಯ್ಯ ಮಾತನಾಡಿ, ಅಹಿಂದ ನಾಯಕ, ಅನ್ನದಾತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ, ಜೆಡಿಎಸ್ ರವರು ಅವರ ಅಧಿಕಾರ ಅವಧಿಯಲ್ಲಿ ಲೆಕ್ಕವಿಲ್ಲದಷ್ಟು ಹಗರಣಗಳನ್ನು ಮಾಡಿದ್ದಾರೆ. ಅದರ ಬಗ್ಗೆ ತನಿಖೆ ನಡೆಯಲಿ. ಅದನ್ನು ಬಿಟ್ಟು ತಮ್ಮ ಸುದೀರ್ಘ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಆಡಳಿತ ನೀಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ತಿಳಿಸಿದರು.
ನಿಮಗೆಲ್ಲ ವಿವರವಾಗಿ ಹೇಳಿದ್ದಾರೆ. ಮತ್ತೆ ಹೇಳುವಂಥದ್ದೇನಿಲ್ಲ, ದಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ಸುಮಾರು ದಿವಸಗಳಿಂದ ಏನು ನಮ್ಮ ರಾಜ್ಯದಲ್ಲಿ ಒಂದು ಸರ್ಕಾರವನ್ನು ಬೀಳಿಸ್ಬೇಕು, ಅಲ್ಲೋಲ ಕಲ್ಲೋಲ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ತಿರುವಾ ಸರ್ಕಾರ ಇವತ್ತು 135 ಶಾಸಕರಿದ್ದು ಜನಗಳಿಂದ ಆಶೀರ್ವಾದ ಪಡೆದು ಬಹುಮತ ಪಡೆದು ಬಂದಂತ ಸರ್ಕಾರವನ್ನ ಏನಾದರೂ ಮಾಡ್ಬೇಕಂತ. ಯಾಕಂದ್ರೆ ನಾನು ಈ ವಿಚಾರ ಏನು ಹೇಳಕ್ ಹೋಗಲ್ಲ, ಸಿದ್ದರಾಮಯ್ಯನವರು ಎಂತವರು ಅಂತ ಈ ಕರ್ನಾಟಕದ ಜನತೆಗೆ ದೇವರಾಜ ಅರಸು ಅವ್ರನ್ನ ಬಿಟ್ರೆ ಅದಾದ ನಂತರ ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಬಡವರು ಇರ್ಬೋದು, ಅವ್ರ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಿರ್ತಕ್ಕಂಥ ಯಾರಾದ್ರೂ ಮುಖ್ಯಮಂತ್ರಿಗಳು ಇದಾರೆ ಅಂದ್ರೆ ಸಿದ್ದರಾಮಯ್ಯ ಅವರು. ಅದನ್ನ ನಾವು ಕಾಂಗ್ರೆಸ್ ಪಕ್ಷಿಗನಾಗಿರೋದಲ್ಲ, ಇಡೀ ಕರ್ನಾಟಕದ ಜನತೆಗೆ ಅದು ಗೊತ್ತಿದೆ. ಅವ್ರ ಪಕ್ಷ ಕಾಂಗ್ರೆಸ್ ಇರ್ಬೋದು, ಆದ್ರೆ ಅವರ ಏನು ನೀತಿ ಇರ್ತವೆ ಅದನ್ನು ನಾವು ಸುಮಾರು 40 ವರ್ಷದಿಂದ ನೋಡಿದೀವಿ. ಪ್ರಾಮಾಣಿಕತೆ ವಿಚಾರದಲ್ಲಿ ಇವತ್ತಿನ ಒಂದು ರಾಜಕೀಯ ವಾತಾವರಣದಲ್ಲಿ ಅವರನ್ನು ಬೆರಳು ಮಾಡಿ ತೋರಿಸಂಗಿಲ್ಲ ಅಂತ ಸ್ವಚ್ಛವಾದ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಇವತ್ತು ಅಂತ ವ್ಯಕ್ತಿನೂ ಕೂಡ ನೀವು ಯಾವುದೋ ಒಂದು ರೀತಿಯಲ್ಲಿ ಅಸಂವಿಧಾನಿಕವಾಗಿ, ಅಂದ್ರೆ ಇವತ್ತು ಹೋದ ವರ್ಷ ಒಬ್ಬ ಇದೇ ಪ್ರತಿಪಕ್ಷದ ನಾಯಕ ಇವತ್ತು ಮಂತ್ರಿಗಳಾಗಿದ್ದಾರೆ ಅವರು, ಲೋಕಾಯುಕ್ತ ಅಂತ ಸಂವಿಧಾನಿಕ ಸಂಸ್ಥೆ ಪ್ರಾಸಿಕ್ಯೂಷನ್ಗೆ ನಿಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರೆ ನೀವು ಅದನ್ನು ಕೊಡಲ್ಲ ಗವರ್ನರ್ ಅವರು. ಆದ್ರೆ ಇವತ್ತು ಒಬ್ಬ ಸಾಮಾನ್ಯ ಮನುಷ್ಯ ಬಂದ್ಬಿಟ್ಟು ಒಂದು ದೂರು ಕೊಟ್ರೆ ಅದ್ರ ಹಿಂದೆ ಮುಂದೆ ಕೇಳಿದೆ, ಸಂವಿಧಾನಬದ್ಧವಾಗಿ ಏನ್ ಕಾನೂನುಬದ್ಧವಾಗಿ ಏನ್ ಇದ್ದಾರೆ ಸಂಸ್ಥೆಗಳಿದಾವೆ, ಅದರ ಒಂದು ಅಭಿಪ್ರಾಯವನ್ನು ಕೇಳಿದೆ ನೀವು ತರಾತುರಿಯಲ್ಲಿ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಕ್ ಕೊಟ್ಟಿದ್ದೀರಾ ಅಂದ್ರೆ ಬಹುಶಃ ಹಿಂದಿನ ಏನು ಅಮಿತ್ ಶಾ ಅವ್ರು ಹೇಳ್ತಾರಲ್ಲ ಕ್ರಾನಾಲಜಿ ಸಂಜೆ ನೋಡ್ಬೇಕು ಅಂತ, ಅಂದ್ರೆ ಹಿಂದೆ ನಡೆದಂತ ಘಟನೆಗಳು 10 ವರ್ಷದಲ್ಲಿ ನಾವು ನೋಡ್ತಾ ಬಂದ್ರೆ ಇವತ್ತು ಡೆಲ್ಲಿ ಮುಖ್ಯಮಂತ್ರಿಗಳು ಇರ್ಬೋದು, ಛತ್ತೀಸ್ಗಢನ ಮುಖ್ಯಮಂತ್ರಿಗಳು ಇರ್ಬೋದು, ಏನ್ ಇವ್ರ ಕೆಲಸ ಅಂದ್ರೆ ಚುನಾವಣೆಯಲ್ಲಿ ಗೆಲ್ಲೋದು ಒಂದೇ ಕೆಲಸ. ಇವರು ಬಿಜೆಪಿ ಅವರು ನರೇಂದ್ರ ಮೋದಿ ಅವರ ಗುರಿ ಏನಂದ್ರೆ ಒನ್ ಪಾರ್ಟಿ ಒನ್ ನೇಷನ್ ಅಂತ, ಬೇರೆ ಪಾರ್ಟಿ ಇರಬಾರದು ಅಂತ. ಅಂದ್ರೆ ಸಂವಿಧಾನ ಪ್ರಜಾಪ್ರಭುತ್ವ ಇಲ್ಲದೆ ಒಂದು ರಾಜರ ಕಾಲದ ಆಳ್ವಿಕೆ ಮಾಡುವಂತ ಮಟ್ಟಕ್ಕೆ ಇವತ್ತು 10 ವರ್ಷದಿಂದ ಮೋದಿ ಅವರು ಮಾಡ್ತಾರೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಇಡಿ ಸಂಸ್ಥೆ ಇರ್ಬೋದು, ಸಿಬಿಐ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇಂಥ ಸಂಸ್ಥೆಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ಯಾರು ಧ್ವನಿ ಎತ್ತಾರೆ, ಪತ್ರಕರ್ತರು ಇರ್ಬೋದು, ಸಾಮಾನ್ಯ ಮನುಷ್ಯರು ಇರ್ಬೋದು, ಅಥವಾ ಪಕ್ಷದಲ್ಲಿರ್ತಕ್ಕಂಥ ನಾಯಕರು, ಇವತ್ತು ಎಷ್ಟೋ ಜನ ನಾಯಕರನ್ನ ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ಪಕ್ಷಗಳಿಂದ ಅವರು ಇಲ್ಲಿ ಆರೋಪ ಮಾಡ್ತಾರೆ, ಇಡಿನ ಕಳಿಸ್ತಾರೆ, ಸಿಬಿಐ ಬಿಡ್ತಾರೆ. ಆದ್ರೆ ಅವರ ಬಿಜೆಪಿ ಪಕ್ಷ ಸೇರಿದ ತಕ್ಷಣ ಅವ್ರಿಗೆ ಒಳ್ಳೆ ಸ್ಥಾನಮಾನವನ್ನು ಕೊಡುವಂತ ಬೇಕಾದಷ್ಟು ನೂರಾರು ಉದಾಹರಣೆಗಳಿದ್ದಾವೆ. ಇವತ್ತು ಸರ್ಕಾರ ಸಂವಿಧಾನಬದ್ಧವಾಗಿ ಜನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಸರ್ಕಾರಗಳನ್ನ ಆಪರೇಷನ್ ಕಮಲ ಮಾಡಿ ಬೀಳ್ಸಾಕಿರ್ತಕ್ಕಂಥ ಉದಾಹರಣೆಗಳು ನೂರಾರು ಇದಾವೆ. ಹಂಗಾಗಿ ಇವತ್ತು
ಇಷ್ಟೆಲ್ಲ ಬಿಜೆಪಿ 10 ವರ್ಷದಿಂದ ಮಾಡ್ತಾ ಇದೆ. ಅವರ ನಿರೀಕ್ಷೆ ತಕ್ಕಂಗೆ ಲೋಕಸಭೆ ಚುನಾವಣೆಯಲ್ಲಿ ಅವರು ಗೆಲ್ಲಿಲ್ಲ. ಆದ್ರಿಂದ ಇವತ್ತು ತರಾತುರಿಯಲ್ಲಿ ಭದ್ರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರನ ಏನಾದರೂ ಮಾಡಿ, ಅದರಲ್ಲೂ ಇಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಂತ ನಿಷ್ಕಳಂಕ ಒಂದು ಕೆಲಸ ಮಾಡಿ ಬಂದಿರತಕ್ಕಂಥ ಮುಖ್ಯಮಂತ್ರಿ ಇವತ್ತು ಅವೇನಾದರೂ ಮಾಡಿ ಅಸ್ಥಿರ ಮಾಡಬೇಕು ಸರ್ಕಾರ.
ನಗರದ ಇಂದಿರಾ ಕ್ಯಾಂಟೀನ್ ಬಳಿಯಿಂದ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಘೋಷಣೆ ಕೂಗುತ್ತಾ ಸಾಗಿ ಪ್ರತಿಭಟನಾಕಾರರು ತಹಶೀಲ್ದಾರ್ ಸ್ವಾಮಿ ಮುಖೇನ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸುಬ್ರಹ್ಮಣಿ, ಆನೂರು ದೇವರಾಜ್, ಕಾಳನಾಯಕನಹಳ್ಳಿ ರಮೇಶ್, ಹೊಸಪೇಟೆ ಶಶಿಕುಮಾರ್, ಕುಂದಲ್ಗುರ್ಕಿ ಮುನಿರೆಡ್ಡಿ, ಗಂಜಿಗುಂಟೆ ವಸಂತಕುಮಾರ್, ಗೌಡನಹಳ್ಳಿ ಮಂಜುನಾಥ್, ಲಕ್ಕಹಳ್ಳಿ ಸುರೇಶ್, ಗುಡಿಹಳ್ಳಿ ಚಂದ್ರು, ರಾಜ್ಕುಮಾರ್, ಚಿದಾನಂದಮೂರ್ತಿ, ಹಿತ್ತಲಹಳ್ಳಿ ಸುರೇಶ್, ಬಸ್ ಮಂಜುನಾಥ್, ಲಗಿನಾಯಕನಹಳ್ಳಿ ಮುನಿಯಪ್ಪ, ಮನೋಹರ್, ಸಾದಿಕ್ ಪಾಷಾ, ಕ್ಯಾತಪ್ಪ, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ವರದರಾಜು, ಪ್ರಮೋದ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್. ಶಿಡ್ಲಘಟ್ಟ ಕ್ಷೇತ್ರದ ಭರವಸೆಯ ನಾಯಕ, ಕರೋನಾ ವೇಳೆ ಕೊಡುಗೈ ದಾನಿ, ಚುನಾವಣೆಯಲ್ಲಿ ಸೋತರೂ ಕ್ಷೇತ್ರದ ಜನರ ಪಾಲಿಗೆ ಆಂಜನೇಯ, ವಿದ್ಯಾದಾನಿ, ಬಡವರ ಬಂಧು, ಜನಸೇವಕ, ಕಾಂಗ್ರೆಸ್ ಮುಖಂಡ, ಕ್ಷೇತ್ರದ ಭವಿಷ್ಯದ ನಾಯಕ ಪುಟ್ಟು ಆಂಜನಪ್ಪ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಲತಾ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು, ಆನೂರು. ದೇವರಾಜ್ ಅವರು ಕಾಂಗ್ರೆಸ್ ಮುಖಂಡರು ಹಾಗೂ ಹೋರಾಟಗಾರರು, ಆನೂರು.